ಎರಡು ಎಕರೆ ಜಾಗದಲ್ಲಿ ಸುಮಾರು ಒಂದೂವರೆ ಎಕರೆ ಅಷ್ಟು ವಿಶಾಲವಾದ ಒಂದು ಜಾಗನ ಮಾಡಬೇಕು ಅಂತ ಹೇಳಿ ನಮ್ಮ ಪೂರ್ವಿಕರು, ಹಿಂದಿನ ಹಿರಿಯವರು ಮಾಡಿದ್ದಾರೆ ಅಂದ್ರೆ ಅದನ್ನ ಉಳಿಸ್ಕೊಂಡು ಹೋಗ್ಬೇಕಾದ ಜವಾಬ್ದಾರಿ ಮಕ್ಕಳುಗಳಿದೆ. ನಾವು ಆ ಕೆಲಸ ಮಾಡ್ತಾ ಇದೀವಿ, ನಮ್ಮ ಆನಂದಣ್ಣ ಮೇಲೆ ಕುಟುಂಬ ಮಾಡ್ತಾ ಇದೆ. ನಮ್ಮ ಉದ್ದೇಶ ಇಷ್ಟೇ, ಚಿತ್ರರಂಗದಲ್ಲಿ ಚಿತ್ರ ಪ್ರೇಕ್ಷಕರಿಗೆ ನಾವು ಎಷ್ಟು ಸಾಧ್ಯ ಮಟ್ಟಿಗೆ ನಮ್ಮ ಸೇವೆಯನ್ನು ಮಾಡಬೇಕು ಅನ್ನೋ ಮನೋಭಾವ ಇದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಾನು dboss ಅಲ್ಲಿ ಒಂದು ಮಾತ್ರ ಮನವಿ ಮಾಡ್ತೀನಿ, ನಿಮ್ಮ ಫಿಲಮ್ ನಾಲ್ಕು ಸರಿ ನೋಡಿದ್ದೀನಿ. ಸುಧೀರ್ ಸುಧೀರ್ ನಮ್ಮ ಡೈರೆಕ್ಟರ್ ಇಲ್ಲೇ ಇದ್ದಾರೆ, ನಮ್ಮ ಪ್ರೊಡ್ಯೂಸರ್ ಇಲ್ಲೇ ಇದ್ದಾರೆ. ನೀವು ಮತ್ತೆ ಫಿಲಮ್ಸ್ ಮಾಡಿ, ಯಾವುದೇ ಫಿಲಮ್ಸ್ ಮಾಡಿ, ನೀವು ಮಾತ್ರ ನೀವು ಎರಡು ಗಂಟೆ ನಲ್ವತ್ತು ನಿಮಿಷ ಮೂವತ್ತು ನಿಮಿಷ ಪ್ರೋಗ್ರಾಮ್ ಮಾಡ್ಕೊಳ್ಳಿ. ಅದ್ರೊಳಗೆ ಒಂದು ಹದಿನೈದು ನಿಮಿಷ ನಿಮ್ಮ ನಗು, ನಿಮ್ಮ ಹಾಸ್ಯದ ನಗು ಇರ್ಬೇಕು, ಖಂಡಿತ ಇರ್ಬೇಕು. ಯಾಕಂದ್ರೆ ಹಳೆ ಫಿಲಮ್ಗಳು ಇವತ್ತು ನಾವು ನೋಡ್ತಾ ಇದ್ದೀವಿ ಟಿವಿನಲ್ಲಿ, ಅವನ್ನೇ ನಾವು ನೋಡ್ತಾ ಇರೋದು. ಹಳೆ ಫಿಲಮ್ಸ್ ಏನ್ ಬರ್ತಾ ಇದೆ ಅದನ್ನ ಇವಾಗ ನಾವು ನೋಡ್ತಾ ಇದ್ರೆ ಅದನ್ನ ನೋಡ್ತಾ ಇದೀವಿ. ನಿಮ್ ಸೀರಿಯಸ್ನೆಸ್ ಬೇಕು, ಕತೆಗೆ ಇರ್ಲಿ ಬೇಡ ಅಂತ ಹೇಳೋದಿಲ್ಲ, ಆದ್ರೆ ನಿಮ್ಮನ್ನ ನೋಡಿ ನಾವು ಖುಷಿ ಪಡ್ಬೇಕಾದ್ರೆ ಆ ಸೀರೆ ಇರ್ಲಿ ಅಂತ ಹೇಳಿ ಈ ಸಂದರ್ಭ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಸುಂದರ ಅವರು ನಿಮಗೆ ಮಾತು ಹೇಳಿದ್ರಿ, ದರ್ಶನ್ ಅವರೇ, ನೀವು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಬೇಡಿ, ಕನ್ನಡಕ್ಕೋಸ್ಕರ ನಮ್ಮ ಚಿತ್ರರಂಗಕ್ಕೆ ಕನ್ನಡಿಗೋಸ್ಕರ ಸಿನಿಮಾ ಮಾಡಿ ಅಂತ ಹೇಳಿದ್ರಲ್ಲ. ನನ್ನ ಪ್ರೊಡಕ್ಷನ್ ಅಲ್ಲಿ ನಾನು ಯಾವ್ದಾದ್ರು ಚಿತ್ರಗಳು ಮಾಡಕ್ ಹೋದಾಗ, ಯಾವ್ದೇ ಈ ಒಂದು ಜನರಲ್ ಆಗಿ ಮಾತಾಡ್ತೀನಿ, ಒಂದು ಪ್ಯಾನ್ ಇಂಡಿಯಾ ಸ್ಕ್ರಿಪ್ಟ್ ಇದ್ರೇನೆ ನನ್ನ ಹತ್ರ ಬೇರೆ ಹೀರೋಗಳು ಕೆಲಸ ನನ್ನ ಹತ್ರ ಪ್ಯಾನ್ ಇಂಡಿಯಾ ಸಬ್ಜೆಕ್ಟ್ ಇದು ಮಾಡೋಣ ಅಂತ. ಆದ್ರೆ ದರ್ಶನ್ ಒಂದೇ ಮಾತು ಹೇಳೋದು, ಅಣ್ಣ ಪ್ಯೂರ್ ನಮ್ ಕನ್ನಡ ಜನಕ್ಕೆ, ಪ್ಯೂರ್ ನಮ್ಮ ಕರ್ನಾಟಕಕ್ಕೆ, ನಮ್ಮ ಕರ್ನಾಟಕಕ್ಕೆ, ನಮ್ಮ ಕನ್ನಡ ಜನಕ್ಕೆ ಮಾತ್ರ ಫಸ್ಟ್ ಪಿಕ್ಚರ್ ಮಾಡೋಣ. ಅದು ಇವ್ರಿಗೆ ಇಷ್ಟ ಆದ್ರೆ ಇಡೀ ದೇಶಕ್ಕೆ ಇಷ್ಟ ಆದಷ್ಟು ಸಂತೋಷ ಆಗುತ್ತೆ ನನಗೆ ಅಂತ ಇದನ್ನ ಈ ಮಾತನ್ನ ನಾನು ತುಂಬಾ ಹೆಮ್ಮೆಯಿಂದ ಹೇಳ್ಕೊತೀನಿ. ನನಗೆ ಅಲ್ಲ, ಎಲ್ಲಾ ನಿರ್ಮಾಪಕರು ಹೇಳೋ ಮಾತು ಬೇಡ ಬೇಡ, ಫಸ್ಟ್ ನಮ್ ಜನಕ್ಕೆ ನಾವು ಸಿನಿಮಾ ಮಾಡೋಣ. ನಮ್ಮ ಜನ ಇಲ್ಲಿ ಶಿಲೆ ಹೊಡೆದು ಕೂಗಿದ್ರೆ ಇಡೀ ದೇಶ ಜನ ಬಂದು ನಮ್ಮ ಸಿನಿಮಾ ತಗೊಂಡು ಹೋಗ್ತಾರೆ ಅನ್ನೋ ಒಂದು ಮೊದಲನೇ ಮಾತು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಅವಾಗ ಒಬ್ಬ ಡೈರೆಕ್ಟರ್ಗೆ ಒಬ್ಬ ರೈಟರ್ಗೆ ಒಂದೇ ವಿಷನ್ ಇರುತ್ತೆ. ಇಲ್ಲ ಅಂದ್ರೆ ಅಯ್ಯೋ ತಮಿಳ್ನಾಡಲ್ಲಿ ಏನ್ ಮಾಡ್ಬೇಕು ನಾನು, ಆಂಧ್ರ ಜನಕ್ಕೆ ಏನ್ ಬರೀಬೇಕು ಇಲ್ಲಿ, ಸೊ ಹಿಂದಿ ಉತ್ತರ ಅಂದ್ರೆ ಹಿಂದಿ ಪಿಕ್ಚರ್ ಆ ಜನ ನೋಡ್ಬೇಕು, ಏನ್ ಬರಿಬೇಕು. ಸೊ ಎಲ್ರಿಗೂ ಟೋಟಲಿ ಆದಷ್ಟು ಇಲ್ಲೇ ನಮ್ಮ ಕನ್ನಡ ಜನಕ್ಕೆ ಮಾಡ್ಬೇಕು. ಕಲಾವಿದರು ಅಷ್ಟೇ, ನಮ್ಮಲ್ಲೇ ಕಲಾವಿದರು ಇದ್ದಾರೆ, ಫಸ್ಟ್ ನಮ್ಮವ್ರು ಜಾಯಿಸ್ಕೊಳ್ಳೋಣ, ನಮ್ಮಲ್ಲಿ ಎಲ್ಲ ಅಂದ್ರೆ ಆಚೆ ಹೋಗೋಣ ಅನ್ನೋ ಒಂದು ಸ್ವಭಾವ ತುಂಬಾ ಸಂತೋಷ. ಯಾಕಂದ್ರೆ ಇಂಥ ಒಂದು ಕಲಾವಿದರು, ಇಂಥ ಒಬ್ಬ ನಾಯಕ ನಟನಿಗೆ ಭಗವಂತ ನಾನು ಅದಕ್ಕೆ ಹೇಳಿದ್ದು ತುಂಬಾ ಆಯುಷ್ಯ ಆರೋಗ್ಯ ಕೊಟ್ಟು ನೂರಾರು ಚಿತ್ರಗಳು ಇದೇ ತರ ಮಾಡ್ಲಿ, ನೀವ್ ಹೇಳ್ದಂಗೆ ವರ್ಷಕ್ಕೆ ಎರಡು ಪಿಕ್ಚರ್ ಮಾಡ್ಲಿ ಅಂತ ನಾವು ಕೇಳ್ತೀವಿ. ಕಷ್ಟ ಇದೆ ಗೊತ್ತು ಸರ್, ಕಷ್ಟ ನಿಮ್ ನಿಮ್ ಕೈಲೇ ಆಗೋದು, ಕಷ್ಟ ಸರ್ ಮಾಡಿ.